ಸಮಾಜದಲ್ಲಿ ಕಾರ್ಮಿಕರು ಮತ್ತು ಜನಸಾಮಾನ್ಯರು ಬದುಕಿಗೆ ತೊಂದರೆ ಮಾಡುವಷ್ಟು ತೊಂದರೆ ಮಾಡುವಂತದ್ದು ಎಷ್ಟು ಸರಿ? ಇವತ್ತು ಒಂದು ಕಡೆ ಕಟ್ಟುನಿಟ್ಟಿನ ಕ್ರಮ ತಕೊಂಡ ಸಂದರ್ಭದಲ್ಲಿ ಮತ್ತೊಂದು ಕಡೆ ಕಾನೂನಿನ ವ್ಯವಸ್ಥೆಯಲ್ಲಿ ಎಲ್ಲಾ ವಸ್ತುಗಳು ಸಿಗುವ ರೀತಿಯಲ್ಲಿ ಕೆಂಪು ಕಲ್ಲು ಇರ್ಬೋದು, ಮರಳು ಇರ್ಬೋದು, ಇದನ್ನು ಸಿಗುವ ರೀತಿಯಲ್ಲಿ ಮಾಡುವುದು ಕೂಡ ಸರ್ಕಾರದ ಜವಾಬ್ದಾರಿ. ಪೊಲೀಸ್ ಇಲಾಖೆ ಒಂದು ಜವಾಬ್ದಾರಿ ಮಾಡಿದ್ರೆ ಬೇರೆ ಇದು ಬೇರೆ ಗಣಿ ಇಲಾಖೆ ಅಥವಾ ಜಿಲ್ಲಾಡಳಿತ ಇದೆ, ಅದು ಯೋಚನೆ ಮಾಡಿ ಇದನ್ನು ಸರಿಪಡಿಸುವಂತ ಕೆಲಸ ಕೂಡ ಅದೇ ರೀತಿಯಲ್ಲಿ ಮಾಡಬೇಕು. ಇವಾಗಲೇ ಮೂರು ಮೂರು ತಿಂಗಳು ಹತ್ತಿರ ಹತ್ರ ಆಗಿದೆ, ಇನ್ನು ಎಷ್ಟು ಸಮಯ ಮುಂದೆ ಹೋಗ್ಬೋದು? ಎಲ್ಲಾ ರೀತಿಯ ತೊಂದರೆಯನ್ನ ಅನುಭವಿಸುವಂತ ಸಂದರ್ಭದಲ್ಲಿ ಇದನ್ನು ಸರಿಪಡಿಸಲಿಕ್ಕೆ ಒಂದು ಸರಿಯಾದ, ಇವತ್ತಿಗೂ ನಾವು ಮಾತಾಡಿದ ನಮ್ಮ ರಾಜ್ಯ ಕಾರ್ಯದರ್ಶಿ ಅವರ ಹತ್ರ ಮಾತಾಡಿದ ರೀತಿ ನೋಡಿದ್ರೆ ಇವತ್ತಿಗೂ ಇದನ್ನು ಸರಿಪಡಿಸಲಿಕ್ಕೆ ಸರಿಯಾದ ಒಂದು ಮೀಟಿಂಗ್ ಅಥವಾ ಸರಿಯಾದ ಒಂದು ವ್ಯವಸ್ಥೆ, ಸರಿಯಾದ ಒಂದು ನೀತಿ ನಿರೂಪಣೆ ಮಾಡುವುದರಲ್ಲಿ ಸಂಪೂರ್ಣವಾಗಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ಈ ಜಿಲ್ಲೆಯಲ್ಲಿರುವಂತಹ ಕಾಂಗ್ರೆಸ್ ಶಾಸಕರಾದ್ರು ಅಥವಾ ಕಾಂಗ್ರೆಸ್ಸಿನ ನಾಯಕರು ಯಾರಿದ್ದಾರೆ ಅವರಾದ್ರೂ ಕೂಡ ಈ ಸಂದರ್ಭದಲ್ಲಿ ಇದರ ಬಗ್ಗೆ ಒಂದು ಚರ್ಚೆ ಆಗಬೇಕು, ಇದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಒಂದು ಸಭೆ ಆಗಬೇಕು ಎನ್ನುವ ರೀತಿಯಲ್ಲಿ ಅವರು ಅವರಾದ್ರೂ ಒತ್ತಾಯ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ನಮ್ಗೆ ಗೊತ್ತಿದೆ, ಯು ಟಿ ಖಾದರ್ ಅಂತೂ ಇದರ ಬಗ್ಗೆ ಮಾತಾಡ್ತಾರೆ, ಅವರು ಹೋಗಿ ಎಲ್ಲೆಲ್ಲೋ ವಿದೇಶದಲ್ಲಿ ಕೂತ್ಕೊಳ್ತಾರೆ. ಇಂಥ ಗಂಭೀರ ಪರಿಸ್ಥಿತಿ ಇರುವಾಗ ಕೂಡ ಅವರು ಈ ಸಮಸ್ಯೆಯ ಬಗ್ಗೆ ಇಲ್ಲಿ ಪ್ರತಿಭಟನೆ ಮಾಡ್ತೇನೆ ಅಂತ ಕಾರ್ಮಿಕರು ಹೊರಟಾಗ ನೀವು ಪ್ರತಿಭಟನೆ ಮಾಡಬೇಡಿ ಅಂತ ಅವರಿಗೆ ಯೂನಿಯನ್ ಅವರಿಗೆ ಹೇಳಿದ್ರಂತೆ. ಅವರು ಪಾಪ ಮಾಡ್ಲಿಲ್ಲ. ಆದ್ರೆ ಅವರು ಮಾತ್ರ, ಯು ಟಿ ಖಾದರ್ ಮಾತ್ರ ಸ್ಪೀಕರ್ ಆಗಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸ್ಪೀಕರ್ ಇಲ್ಲಿ ಆಡಳಿತ, ಇಲ್ಲಿ ಉಸ್ತುವಾರಿ ಸಚಿವರ ಉಸ್ತುವಾರಿ ಸಚಿವರಾಗಿ ನಿಭಾಯಿಸ್ತಾರ ಅಥವಾ ಉಸ್ತುವಾರಿ ಸಚಿವರೇ ಇಲ್ಲಿ ಇದ್ದಾರ ಅಥವಾ ಇಲ್ಲಿ ಆಡಳಿತ ಇದೆಯಾ ಇಲ್ವಾ ಏನಂತ ಗೊತ್ತಾಗ್ತಾ ಇಲ್ಲ. ಜಿಲ್ಲಾಡಳಿತ ಕೂಡ ಸುಮ್ಮನೆ ಕೂತಿದೆ. ಮಾತು ಮಾತಿಗೆ ಏನ್ ಹೇಳ್ತಾರಂದ್ರೆ ಇಲ್ಲಿ ಇದು ಸಿಮೆಂಟ್ ಬ್ಲಾಕ್ ಸಿಗ್ತದೆ, ಅದರಿಂದ ಕಟ್ಟಬಹುದು, ಇನ್ನೊಂದು ಮತ್ತೊಂದು ಸಬೂಬನ್ನ ಕೊಡ್ತಾರೆ. ಮೊನ್ನೆ ನಿನ್ನೆ ತುಂಬಾ ನಮ್ಗೆ ಇಡೀ ಜಿಲ್ಲೆಗೆ ಬೇಸರ ಆಗಿದೆ. ಈ ಉಸ್ತುವಾರಿ ಸಚಿವರು ಇದರ ಬಗ್ಗೆ ನಮ್ಮ ಜನಪ್ರತಿನಿಧಿಗಳನ್ನು ಕೂಡ ಮತ್ತೆ ಮತ್ತೆ ಕಡೆಗಣಿಸುವಂತ ಕೆಲಸ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಮೊನ್ನೆ ಏನು ಭರವಸೆಯನ್ನ ಕೊಟ್ಟಿದ್ರು, ಅದನ್ನು ಕಾರ್ಯಗತ ಮಾಡ್ತಾರೆ ಅಂತ ಈಗಲೂ ನಾವು ವಿಶ್ವಾಸ ಇಟ್ಟಿದ್ದೇವೆ. ನಮ್ಮ ಇರುವಂತದ್ದು ಇದರಲ್ಲಿ ರಾಜಕಾರಣ ಮಾಡುವ ಉದ್ದೇಶ ನಮ್ಗೇನಿಲ್ಲ. ನಮ್ಗೆ ಇರುವಂತದ್ದು ಲಕ್ಷಾಂತರ ಕಾರ್ಮಿಕರು ಇವತ್ತು ಹೊಟ್ಟೆಪಾಡಿಗೋಸ್ಕರ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಜಿಲ್ಲೆಯಲ್ಲಿ ಒಬ್ಬ ಸಾಮಾನ್ಯ ಟೈರ್ ಪಂಚರ್ ಮಾಡುವಂತ ಒಬ್ಬ ಕಾರ್ಮಿಕ ಇವತ್ತು ಸುಮ್ಮನೆ ಕೂತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ನಿನ್ನೆ ಒಬ್ಬ ಕಾರ್ಮಿಕನ ಹತ್ರ ಮಾತಾಡುವಾಗ ಅವನಿಗೆ ವಿಪರೀತ ಜ್ವರ ಮತ್ತು ವಾಂತಿ ಬಂದು ಆಸ್ಪತ್ರೆಗೆ ದಾಖಲಾಗಿದ್ದೇನೆ ಅಂತ ಹೇಳಿದೆ. ಯಾಕೆ ಅಂತ ಕೇಳಿದ್ರೆ, ನನ್ಗೆ ಮನೆಯಲ್ಲಿ ಕೂತು ಕೂತು ಒಂದು ಒಂದು ರೀತಿಯ ಡಿಪ್ರೆಷನ್ಗೆ ಹೋಗಿದ್ದೇನೆ, ಕೆಲಸ ಇಲ್ಲದೆ, ಇನ್ನು ಯಾವ ತರ ಜೀವನ ನಡೆಸುವುದು ಎನ್ನುವ ಆತಂಕದಲ್ಲಿದ್ದೇನೆ ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಇಷ್ಟಾದ್ರೂ ಕೂಡ ಅರ್ಥ ಆಗದ ಈ ಕಿವಿ ಕೇಳದ ಸರ್ಕಾರ, ಕಿವುಡ ಸರ್ಕಾರ ಏನು ಮಾಡ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟು ಸರ್ಕಾರದ ಈ ಬೇಜವಾಬ್ದಾರಿತನದಿಂದ ಈ ಜಿಲ್ಲೆಯಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಮೊನ್ನೆ ಮುಖ್ಯಮಂತ್ರಿಯ ನಂತರ ನಾವು ರಾಜ್ಯದ ಕಾರ್ಯದರ್ಶಿ ಸಮೀರ್ ಶುಕ್ಲಾ ಅವರ ಹತ್ರ ಕೂಡ ನಾವು ಮಾತಾಡಿದೆವು.
ಇದಕ್ಕೋಸ್ಕರ ಅಂತ ಹೇಳಿ ಮಾಡಿ ನೀವು ಕಲ್ಲು ತೆಗೀರಿ ಅಂತ ಹೇಳಿ ಸುಲಭದಲ್ಲಿ ಅವರಿಗೆ ಅದರಲ್ಲಿ ಆ ವಹಿವಾಟು ಮಾಡಲಿಕ್ಕೆ ಆಗ್ತದೆ. ತ್ರೀ ಎ ಕೊಟ್ಟರೆ ಭ್ರಷ್ಟಾಚಾರಕ್ಕೆ ಅವಕಾಶ ಆಗ್ತದೆ ಅಂತ ಹೇಳುವಂತಹ ದೃಷ್ಟಿಯಲ್ಲಿ ಈಗ ಎಲ್ಲವನ್ನು ಅದನ್ನು ನಿಲ್ಲಿಸಿದ್ದಾರೆ. ಒಳ್ಳೆಯದು, ಕಾನೂನಿನಲ್ಲಿ ಇಲ್ಲ ಅಂತ ಹೇಳಿ ಆದ್ರೆ ನಿಲ್ಲಿಸಿದ್ದಾರೆ. ಆದ್ರೆ ಅದಕ್ಕೆ ಪರಿಹಾರ ಏನು? ಪರಿಹಾರ ಕೊಡದೆ ಎಲ್ಲವೂ ಈ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಹೇಳಿದ್ರೆ ಹೊಸ ವಸ್ತು ತರ್ತದೆ, ಅದು ಇಲ್ಲಿ ಗ್ರೌಂಡಿಗೆ ಬರುವಾಗ ಜನರಿಗೆ ಸಮಸ್ಯೆಯನ್ನು ಮಾಡಿ ಹಾಕಿದೆ. ಈಗ ಅಧ್ಯಕ್ಷರು ಹೇಳಿದ ರೀತಿಯಲ್ಲಿ ಇವತ್ತು ಎಲ್ಲಿ ಪ್ರತಿಭಟನೆ ಮಾಡಿದ್ರು ಜನ ಸೇ ಯಾಕೆ ಸೇರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರ ಆ ಸಮಸ್ಯೆಯನ್ನ ಅನುಭವಿಸ್ತಿದ್ದಾರೆ. ಹಾಗಾಗಿ ಪರ್ಯಾಯ ವ್ಯವಸ್ಥೆ ಮಾಡದೆ ಇರುವುದನ್ನು ನಿಲ್ಲಿಸುವುದು ಅಥವಾ ಕಾನೂನಿನ ಹೆಸರಿನಲ್ಲಿ ಅದಕ್ಕೆ ಅಡ್ಡಿ ಮಾಡುವಂಥದ್ದು ಜನರ ಬದುಕಿಗೆ ತೊಂದರೆ ಆಗುವ ರೀತಿಯಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಆರ್ಥಿಕ ಸ್ಥಿತಿಗೆ ಸಮಸ್ಯೆ ಆಗುವಂತಹ ರೀತಿಯಲ್ಲಿ ವ್ಯತ್ಯಾಸ ಆಗಿದೆ. ಇದರ ಪರಿಣಾಮ ಎಲ್ಲದರ ಮೇಲೂ ಆಗಿದೆ, ವ್ಯಾಪಾರದ ಮೇಲೆ, ಎಲ್ಲ ರೀತಿಯನ್ನು. ಇದನ್ನೆಲ್ಲ ಇವರು ಮಾಡುವ ಕ್ರಮ ನೋಡುವಾಗ ದಕ್ಷಿಣ ಕನ್ನಡ ಉಡುಪಿಯ ಮೇಲೆ ಇವರಿಗೇನಾದರೂ, ಯಾಕಂದ್ರೆ ಅಧ್ಯಕ್ಷರು ಹೇಳಿದ ಹಾಗೆ ಉಸ್ತುವಾರಿ ಸಚಿವರು ಬರ್ತಾರೆ, ನಾವು ಜನಪ್ರತಿನಿಧಿಗಳಿದ್ದೇವೆ, ನಮ್ಮನ್ನು ಕರೆಯುವುದಿಲ್ಲ, ಮಾತನಾಡಿಸುವುದಿಲ್ಲ, ಸಮಸ್ಯೆಗೆ ಪರಿಹಾರ ಏನು ಅಂತ ಹೇಳಿ ಅಭಿಪ್ರಾಯಗಳನ್ನ ಕೂಡ ತಗೊಳ್ಳುವುದಿಲ್ಲ. ತಿಂಗಳು ಮೂರು ನಾಲ್ಕು ದಾಟಿತು. ಇದೆಲ್ಲ ಆಗುವಾಗ ಈಗ ನಾಡ್ದು ಅಧಿವೇಶನ ಶುರು ಆಗ್ತದೆ. ಅಧಿವೇಶನದ ಮೊದಲು ಯಾಕೆ ಇದನ್ನು ಮಾಡಬಾರದು? ಮಾಡಿ ನೀವು ಅಧಿವೇಶನಕ್ಕೆ ಬೇಕಾದ ಕಾನೂನನ್ನು ತಂದು ಅದಕ್ಕೆ ಬೇಕಾಗುವ ಬದಲಾವಣೆಯನ್ನು ತಂದು ದಕ್ಷಿಣ ಕನ್ನಡ ಜಿಲ್ಲೆಗೆ ಮರಳಿನ ಒಂದು ಹೊಸ ನೀತಿಯನ್ನ ಮಾಡಿ. ಮನಸ್ಸಿದ್ರೆ ಮಾರ್ಗ ಇದೆ, ಆದ್ರೆ ಒಂದು ರೀತಿಯಲ್ಲಿ ದಕ್ಷಿಣ ಕನ್ನಡವನ್ನ ಒಂದು ನಿರ್ಲಕ್ಷ್ಯ ಮಾಡ್ತಾರೋ ಅಂತ ಹೇಳುವಂತಹ ಭಾವನೆ ಬರ್ತಾ ಇದೆ.
ಪತ್ರಿಕಾ ಮಾಧ್ಯಮದವರ ಮಿತ್ರ ನಿಮ್ಮನ್ನು ಕರೆದು ಎಲ್ಲ ನೀವು ಸಹ ಪ್ರಶ್ನೆ ಕೇಳ್ಬೋದು. ಇದು ನೀವು ನಮ್ಮ ಹತ್ರ ಕೇಳ್ತೀರಿ, ನಾವು ಉತ್ತರ ಕೊಟ್ಟರು ಸಹ ಮಾಡುದು ಅವರಲ್ಲ, ಮಾಡುವಂತ ಅಧಿಕಾರಿ ವರ್ಗದವರನ್ನ, ಅಧಿಕಾರಿಗಳನ್ನ, ಮಿನಿಸ್ಟರ್ನ, ಸರ್ಕಾರ. ಅದಕ್ಕೆ ಯಾರು ಉತ್ತರದಾಯಿತ್ವ? ಸರ್ಕಾರ. ಸರ್ಕಾರ ನಮ್ಮ ಹತ್ರ ಮಾತನ್ನ ಕೇಳಲಿಕ್ಕೂ ರೆಡಿ ಇಲ್ಲ. ನಾವು ಹೋಗಿ ಅವ್ರ ಹತ್ರ ಮಾತಾಡಿದ್ವಿ, ಎಲ್ಲರ ಹತ್ರ ಮಾತಾಡಿದೆವು.
ಅಲ್ಲ, ಆಗಲ್ಲ. ಈಗ ನಿಮ್ಮ ಪಾರ್ಟಿ ಡಿಮಾಂಡ್ ಲೋಕಲ್ ಬಾಡೀಸಿಗೆ ಪರ್ಮಿಷನ್ ಕೊಡುವ ಅಲ್ಲಲ್ಲ.
ನಮ್ಮ ಡಿಮಾಂಡ್ ಅಲ್ಲ, ನಾವು ಇದಕ್ಕೆ ಡಿಮ್ಯಾಂಡ್ ತೊಂಬತ್ತು ಸಾವಿರ ಟನ್ ಇರ್ಬೇಕಲ್ಲ, ಅವರ ಲೆಕ್ಕದ ತೊಂಬತ್ತು ಸಾವಿರ ಟನ್ ಅಲ್ಲಿ ಇದೆ ಅನ್ನುವಂಥದ್ದು ಅವರ ಲೆಕ್ಕ.
ಸಜೆಷನ್.
ಇಲ್ಲಿಗೆಲ್ಲಾಗಿ ಇವ್ರು ಯಾರ್ಯಾರು ಏನೇನು ಹಿಂದೆ ಗೋಲ್ಮಾಲ್ ಮಾಡಿದ್ದಾರೆ, ಯಾರ ಹತ್ರ ದುಡ್ಡು ತಗೊಂಡು ಯಾರು ಕಲಿಸಿಕೊಟ್ಟಿದ್ದಾರೆ ವಿದರ್ ರಾಯಲ್ಟಿ ಲೆಕ್ಕದಲ್ಲಿ ಅದು ಬರ್ತದೆ ಅವರಿಗೆ. ಎಕ್ಸಿಸ್ಟಿಂಗ್ ಸ್ಯಾಂಡ್ ನೈಂಟಿ ತೌಸಂಡ್ ಅಂತ ಹೇಳ್ತಾರೆ.
ಎಕ್ಸಿಸ್ಟಿಂಗ್ ಸ್ಯಾಂಡ್, ಆ ಸ್ಯಾಂಡ್ ಬ್ಲಾಕ್ ಅಲ್ಲಿ ಇಲ್ಲಿ ಆ ನದಿಯಲ್ಲಿ ಏನು ಬ್ಲಾಕ್ ಮಾಡಿರ್ತಾರೆ, ಅವೈಲಬಿಲಿಟಿ ಇದೆ, ಅದನ್ನು ತೆಗಿಲಿಕ್ಕೆ ಪರ್ಮಿಷನ್ ಇದೆ ಅಂತ ಹೇಳ್ತಾರೆ. ಅಲ್ಲಿ ಆಕ್ಚುಲಿ ಅಷ್ಟು ಇರುವುದಿಲ್ಲ, ಅದೆಲ್ಲ ಖಾಲಿ ಆಗಿರ್ತಾರೆ. ಒಂದು ಎರಡನೇದು, ಇದು ಆ್ಯಪ್ ಅಲ್ಲಿ ನೀವು ಅಪ್ಲೈ ಮಾಡಿ ನೋಡಿದಾಗ ಗೊತ್ತಾಗ್ತದೆ. ನಮ್ಮ ರಾಜೇಶ್ ನಾಯ್ಕರೇ, ನಮ್ಮ ಶಾಸಕರು ಅದಕ್ಕೆ ಅಪ್ಲೈ ಮಾಡಿ ಅವರಿಗೆ ಸಿಗ್ಲಿಲ್ಲ ಅಂತ.
ಗೊತ್ತಾಗ್ತದೆ.
ಅಲ್ಲ, ಈಗ ಇರುವ ಸ್ಯಾಂಡ್ ಹಾಕಿದ್ರೆ ನೀವು ಹೇಳುದು ಅದು ಚರಳು ಟೈಪ್ ಇದು ಸ್ಯಾಂಡ್
ಆ್ಯಪಲ್ಲಿ
ಆ
ಬರ್ತದೆ.
ಅಲ್ಲ, ಎರಡು
ಬಂದ್ರು ಸಹ ಚರಳು ಟೈಪ್ ಇದೆ.
ಎರಡೂ ವಿಷಯ ಕೂಡ ಸೀರಿಯಸ್ ಅವ್ರು ಹೇಳಿದ್ರು. ಒಂದು, ಆ್ಯಪ್ ಅಲ್ಲಿ ಹಾಕಿದ ನಂತರ ಈ ಚರಳು ಟೈಪ್ ಇದ್ದು ಹೊಯ್ಗೆ ತಂದ್ರೆ ಇನ್ನು ಇಲ್ಲಿ ಪ್ರಯೋಜನ ಇಲ್ಲ. ಇಲ್ಲಿ ಈ ಕಾರ್ಮಿಕನಿಗೆ, ಈ ಕಟ್ಟಡ ಕಟ್ಟುವವರಿಗೆ ಯಾವ ಹೊಯ್ಗೆ ಬೇಕೋ ಅದೇ ಬೇಕಲ್ಲ, ಅದು ಸಿಗ್ತಾ ಇಲ್ಲ ಒಂದು.